ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶುಕ್ರವಾರ, ಪುಟ್ಟಿ ಸ್ಕೂಲಲ್ಲಿ Parents meeting ಐತೆ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ನಾನು ಹರಿ ಹೊರಟಿದ್ದೀವಿ ಅಲ್ವಾ ಹರಿ? ಪುಟ್ಟಿದೇನೇ ಕಂಪ್ಲೇಂಟ್ಸ್ ಇದ್ರು ಹರಿನೇ ಕೇಳ್ತೀನಿ ಇವತ್ತು.
ಬಿರಿಯಾನಿ ಸ್ಮೆಲ್ ಬರ್ತೈತೆ.
ಪಲಾವ್ ಬಿರಿಯಾನಿ ರೇಂಜಿಗೆ ಮಾಡಿದ್ದೀನಿ.
ಫಿಲಾವ್.
ಹೌದು.
Okay okay.
Time 11 ಗಂಟೆಗೆ ಬರೋಕ್ಕೆ ಹೇಳಿದ್ರು, 11:15 ಆಯಿತು.
ತ್ರಿವೇಣಿ ಪದ್ಮಲ್ಲಿ ಇಂಥದ್ದು ತಾಂಡಿದ್ಯಾ?
11:15 ಆಯಿತು. ಇನ್ನೇ ಇಲ್ಲೇ ಅಲ್ವಾ ಹತ್ರ, ಒಂದು 5 ನಿಮಿಷಕ್ಕೆ ಹೋಗ್ತೀನಿ. ಹಂಗಾಗಿ ಬಿಟ್ಟು ಬರ್ತೀಯನಪ್ಪ?
ವಾಟರ್ ರೋಡ್ ಬರೆ. ಹೊಸ ಪ್ಯಾಂಟ್ ಬರುತ್ತೆ ತಗೊಂಡಿದ್ನಿ.
ಸರಿ ಆಯಿತು.
ಬೇಕು ಅಂತ ನಿನ್ನನ್ನು ಕೇಳಿರ್ ಹುಡುಗ ಕೊಡಕ್ಕಲ್ಲ ಅಂತ ಹೇಳಿದ್ ನೋಡು.
ಬಂದೆ ಮನೆಗೆ, ಪುಟ್ಟಿನೂ ಕರ್ಕೊಂಡು ಬಂದೆ. ನಾನು ಇವತ್ತು ಕ್ಲಾಸ್ ಏನು ಮಾಡಲ್ಲ, ಮನೆ ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗ್ರಿ ಅಂತ ಅಂದ್ರ. ಎಲ್ಲರೂ ಬೇರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು, ಮತ್ತೆ ಇವಳನ್ನ ಬಿಟ್ಟು ಬಂದರೆ ಇನ್ನೇನು ಮತ್ತೆ ಇವಳೊಬ್ಳೆ ಬೇಜಾರು ಮಾಡ್ಕೊಂತಾಳೆ ಅಂದ್ಬಿಟ್ಟು ಕರ್ಕೊಂಡು ಬಂದೆ ಮನೆಗೆ. ಅಲ್ಲ ಅಲ್ಲ ಇಡೋದು ಶೂಸ್ನ, ಅಲ್ಲಿ ಹಂಗೆ ಇಡೋದ ಶೂಸ್ನ ಅಂದೆ.
ಮತ್ತೆಲ್ಲ ಅಲ್ಡವೆ. ನಾನು ಮಾಡಿಸ್ಬೇಕು.
ಏನಮ್ಮ?
ಹಾಕ್ತೀನಿ ಅಲ್ಲಿ.
ಹಾಂ ಆಯಿತು.
ಸುಮ್ಮನೆ ಕೂತ್ಕೊಳಕ್ ಆಗಲ್ಲ ನನ್ನ ಕೈ.
ಪುಟ್ಟಿ ಕೆಲಸ ಫುಲ್ ಮನೆ ಕೆಲಸ ಇವತ್ತು. ನೋಡಿಲಿ, ನಿನಗೆ ಹೆಲ್ಪ್ ಮಾಡಕ್ಕೆ ಮರ ತಂದವ್ ನೋಡರಿ.
ಕಸ ಗುಡಿಸ್ತೀನಿ ನಾನು.
ಗಾಡಿ ಎತ್ತಿಕ್ಕಲ್ಲ.
ಇದಾದ್ಮೇಲೆ ನಾನು ಕಸ ಗುಡಿಸೋದೇ ನನ್ನ ಕೆಲ್ಸದಲ್ಲಿ ಇರೋದು.
ಹೆಂಗ
ಅದ್ಮೇಲೆ ಕೂತಿದ್ರಲ್ಲ.
ಹರಿ, ಅಕ್ಕ ಕ್ಲೀನ್ ಮಾಡ್ತಾಳು ಸೋಫಾನ.
ಏನ್ ಮಾಡೋದಲ್ಲಿ? ಏಯ್ ಕೂತ್ಕೊಳ್ಳಿ ಬಿಡು.
ಕುತ್ಕೊಳ್ಳ ಮತ್ ನಮ್ಮನ್ನ ಎದ್ದೇಳಿಸ್ದೆ, ತಮ್ಮನಾದ್ರೆ ಕೂರಕ್ ಕೂತ್ಕೊಳಕ್ ಬಿಟ್ಟಿದ್ಯಾ? ಮತ್ ನಮ್ಮನ್ನ ಎದ್ದೇಳಿಸ್ದೆ.
ಯಾಕಂದ್ರೆ ನೀವು ದೊಡ್ಡವರು ಅದಕ್ಕೆ.
ಅವ್ನು ನೋಡು ಕಾಲ್ ಚಾಚ್ಕೊಂಡೇನು ಮಜಾ ಕೂತವನೆ.
ಅವ್ನು ಕೂತ್ಕೊಳ್ಳಿ ಬಿಡು.
ತರಕಾರಿ ತಗೊಂಬರಕ್ಕೆ ಅಂತ ಹೋಗ್ತಾ ಇದೀವಿ ಇಲ್ಲಿ naagasandra ಮೆಟ್ರೋ ಸ್ಟೇಷನ್ ಹತ್ರ. ಅಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಒಂದ್ ವಾರಕ್ಕಾಗೋಷ್ಟು ತರಕಾರಿ ಒಂದೇ ಸಲ ತಗೊಂಬಂದು ಇಟ್ಕೊಂಡ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಒಂದ್ ಅರ್ಧ ಕೆಜಿ ತಗೋ ಸಾಕು.
ಅರ್ಧ ಅರ್ಧ.
ಅರ್ಧ ಬರೋದೇ ಡೌಟು ಸರ್.
ಅದು ಬೇಡ ಬೇಡ ಬೇಡಮ್ಮ, ಅದ್ಯಾಕೆ ಅದ್ಯಾಕಮ್ಮ ದೊಡ್ಡದು? ಎಷ್ಟು?
30. ಖಾರ ಆ ಕಡೆ ಕಾಲ್ ಕೆಜಿ 20, ಆ ಕಡೆ ಖಾರ ಆ ಕಡೆ ಕಾಲ್ ಕೆಜಿ 20, ಕಾಲ್ ಕೆಜಿ 20.
ಹಿಂಗ್ ಬೇಕಾ ಹುಳ್ಳಿಕಾಯಿ? ಚೆನ್ನಾಗಿ ಒಂದೈತು ಬಿಡು.
30 ರೂಪಾಯಿ ಕೆಜಿ
ಕ್ಯಾರೆಟ್ ತಗೋ ಅದು.
ಟಾರ್ಚ್ ಆನ್ ಮಾಡ್ಕೊಂಡಿದ್ಯಾ?
ಏನ್ ಬೇಕು? ಕುಯ್ದ್ಬಿಟ್ಟು ಅದ್ರೊಳಗೆ ಹಾಕಿರಿ.
ಕ್ಯಾರೆಟ್ ತಗೊಳಪ್ಪ, ಕ್ಯಾರೆಟ್ ಕ್ಯಾರೆಟ್.
30 ರೂಪಾಯಿ ಕೆಜಿ ತೊಳೆ. ಬರೀ ಎಲ್ಲ ತರಕಾರಿ ಮಿಕ್ಸ್ ಎಲ್ಲ 30 ರೂಪಾಯಿ, 30 ರೂಪಾಯಿ, 30 ರೂಪಾಯಿ ಕೆಜಿ ಬರೀ. ಕ್ಯಾರೆಟ್, ಬೀಟ್ರೂಟ್, ನಾಲ್ಕು ಗೆಣಸು, ಕೋಸು, ಕ್ಯಾಪ್ಸು ಬರೀ ಮಿಕ್ಸ್ ಎಲ್ಲ 30.
ಸಾಕೆಸಿದೆ.
ಬರೀ ಕೆಜಿಗೆ 30 ಬರೀ. ಕೆಜಿಗೆ 30 ರೂಪಾಯಿ, ಕೆಜಿಗೆ 30, 30 ರೂಪಾಯಿ. ಒಂದು ಎರಡು ತಗೊಂಡ್ರೆ 50, 1 ಕೆಜಿ. ಇದು ಹಾಕೋಣ ಮಿಕ್ಸ್.
ಇಲ್ಲಕ್ಕೆ ಅರ್ಧ ಹಾಕಿ.
ಬರೀ ಎಲ್ಲ ಮಿಕ್ಸ್ ಹಾಕಿಲ್ಲ ಬರೀ ಕೆಜಿಗೆ 30 ರೂಪಾಯಿ ತೊಳಿ.
ಯಪ್ಪ, ನೆತ್ಕೊಂಡ್ ಕವರ್ ಹಿಡ್ಕೊ, ಇಲ್ಲ ಅಂದ್ರೆ ಕುಂಬಳಕಾಯಿ ತಗೋ ಒಂದ್ ಅರ್ಧ.
ಕೊಡೆ ಇಲ್ಲಿ. ಬೇಡ.
ಏಕೆ, ಚೆನ್ನಾಗಿರಲ್ವಾ? ಕುಂಬಳಕಾಯಿ ಪಲ್ಯ ಮಾಡ್ತೀನಿ ತಗೋ.
30 ಹಾಕಿ.
ಯಾಕಣ್ಣ ನಮ್ದ?
30 ರೂಪಾಯಿ 40 ಮೆಂತಿ 10 ರೂಪಾಯಿ ಕಮ್ಮಿ 80 ರುಪೀಸ್. ಬರೀ ಎಲ್ಲ ಮಿಕ್ಸ್ ತರಕಾರಿ 30 ರೂಪಾಯಿ, 30 ರೂಪಾಯಿ, 30 ರೂಪಾಯಿ ಕೆಜಿ ಬರೀ. ತರಕಾರಿಗಳು ಬರೀ ಕೆಜಿಗೆ 30 ಹಾಕೊಳ್ರಿ, ಮಿಕ್ಸ್ ಎಲ್ಲ 30. ಅಣ್ಣ ಎಷ್ಟು?
ನುಗ್ಗೆಕಾಯಿ ಒಂದು ನಾಲ್ಕು.
ಎಷ್ಟು ಅಣ್ಣ? 4 ನುಗ್ಗೆಕಾಯಿ ಎಷ್ಟು? 10 ರೂಪಾಯಿ ಕೊಡಿ.
ಏ ಪುಟ್ಟಿ, ಈ ಕಡೆ ಬಾ.
ಕಾಲ್ ಕೆಜಿ 20 ರೂಪಾಯಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ.
ನಾಲ್ಕ 10 ರೂಪಾಯಿಗ? ನಡಿ. ಆಯ್ತು, ನಮ್ದೆಲ್ಲ ತರಕಾರಿ ತಗೊಂಡಿದ್ದು ಎಷ್ಟು? ಎಲ್ಲ ಒಂದು 150 ರೂಪಾಯಿ, 150ರಿಂದ 200 ರೂಪಾಯಿ ಅಲ್ವೇನಪ್ಪ? 150ರಿಂದ 200 ರೂಪಾಯಿ ಆಯ್ತಲ್ವಾ?
ಹ್ಞೂ, 100 ರೂಪಾಯಿ.
ಹ್ಮ್.
ನಾನು ಡಿಕ್ಕಿ ತೆಗಿತೀನಿ ಈಗ.
ಏ ಅರೆ, ಬೀಳ್ತಾವನೆ. ಓ, ಈ ಹುಡುಗರ್ನ ಹಿಡ್ಕೊಂಡು ಎಲ್ಲೂ ಬರ್ಬಾರ್ದು. ನೋಡ್ ನೋಡ್ ನೋಡು.
ಸರಿ.
ಹರಿದೊಂದು, ಇವಳ್ದೊಂದು. ಬಾರ ಹರಿ, ಹತ್ತು. ಏ, ಫಸ್ಟ್ ಬೀಗ ತೆಗಿ, ಅದಕ್ಕೆ ಅರ್ಜೆಂಟಾ?
ಫಸ್ಟ್ ಒಂದು ಪೀಸ್ ತಿನ್ಕೊಂಡ್ಬಿಡ್ಬೇಕು.
ಹ್ಞೂ, ಕರೆಕ್ಟಾಗೈತೆ ಡೇಟು.
ಹಾಂ, ಕರೆಕ್ಟ್ ಆಯ್ತು.
ಹಾಂ,
ಸಿವ್ಟ್ ಸಿವ್ಟ್.
ಸಿವುಟ್ ಸಿವುಟ್ ತಗೊಂಡಿದ್ದು ವಿಡಿಯೋ ಮಾಡಲಿಲ್ಲ. ತರಕಾರಿ ಎಲ್ಲ ತಗೊಂಡ್ಮೇಲೆ ಇದು ಹಾಲು, ಆಮೇಲೆ ಇದು ಏನಿದು ಹುಣಸೆಹಣ್ಣಿಂದು ಎಲ್ಲ ತಗೊಂಡು ಬಂದ್ವಿ.
ನಮ್ಮ ಮನೆ ಕಾಲು ಕೆಜಿ ಸಿಗ್ತಾ ಇಲ್ಲ. ಇದು ಕಾಲು ಕೆಜಿ ಇದ್ದಿದ್ದು 200 ಗ್ರಾಮ್ ಮಾಡಕ್ ಬಿಟ್ಟವ್ರೆ.
ಏನಪ್ಪ, ಯಾಕೆ
ಕಳ್ಳರು ಕಳ್ಳರು ದುಡ್ಡು ಹೊಡಿಯೋಕೆ.
ರೇಟ್ ಮಾತ್ರ ಅಷ್ಟೇ ಆಯ್ತಾ?
ಜಾಸ್ತಿ ಮಾಡೋ ರೇಟು.
ರೇಟ್ ಜಾಸ್ತಿ ಮಾಡಿ ತೂಕ ಕಮ್ಮಿ ಮಾಡೋರಾ?
250 ಗ್ರಾಮ್ ಗೊತ್ತಿದ್ದು
ಹಾಂ,
200 ಗ್ರಾಮ್ ಮಾಡೋರೆ.
Meesho ದ ಪಾರ್ಸಲ್ ಬಂದೈತೆ, ಓಪನ್ ಮಾಡ್ಬೇಕೀಗ. ಓಪನ್ ಮಾಡ್ತೀಯಾ?
ಹ್ಞೂ
ಓಪನ್ ಮಾಡಿ ನೀನು ಏನು ಹೇಳ್ತೀಯ ಅಂತ ನಾನು ಹೇಳ, ಯಾಕೆ ತರಿಸ್ತೀಯಳಿ ಇವೆಲ್ಲ ಜಾತ್ರೆ ಅಂತ ಅಂತೀಯ.
ಹ್ಞೂ ಹಂಗ ರಿಟರ್ನ್ ಮಾಡು, ರಿಟರ್ನ್ ಮಾಡು, ರಿಟರ್ನ್ ಮಾಡು.
ತುಂಬ ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ ಇದ್ರದ್ದು ವೀಡಿಯೋ, ಅದರಲ್ಲ QR code ಬರುತ್ತೆ ನೋಡಿ, ಸ್ಕ್ಯಾನ್ ಮಾಡಿ ತಗೊಳ್ಳಿ,
ಸೈಜ್ ಚಿಕ್ಕದು. ಹೌದಾ?
ಹಾಕ್ಬೋದು.
ನಿಂಗೆ?
ಇದು ನಾನು ಏನಕ್ಕೆ ತಗೊಂಡಿದ್ದಂದರೆ, ನಮ್ಮ ಮನೇಲಿ ಶೋಕೇಸಲ್ಲಿ ಒಂದು ಕಡೆ ಖಾಲಿ ಐತೆ ಜಾಗ, ಅಲ್ಲಿ ಗಿಡಕ್ಕೆ.
ಹ್ಞೂ,
ನಮ್ಮನೆ
ಹಂಗಾರೆ ಅಡುಗೆ ಮನೆಗೆಲ್ಲ ತರಿಸಿರೋದಿಲ್ಲ.
ಅಲ್ಲ, ಅಡುಗೆ ಮನೆಗೆ ಸ್ಟೀಲ್ದು. ಈಗ ಹೋದ್ ವಿಡಿಯೋ ಎಲ್ಲ ಹಾಕಿದ್ದೀನಿ.
ಇನ್ನು ಯಾವ ಕಾಲದಲ್ಲಿ ಇನ್ನ
ಅಲ್ಲ, ಯೂಸ್ ಮಾಡೋಕ್ಕೆ
ಕಾಫಿ ಮಗ್ನ ವಿಷಪಸಲಿಕ್ಕ ಬುದ್ಧಿ ಇನ್ನು.
ಅಲ್ಲ. ನನ್ನ ಶೋಕೇಸ್ ನೋಡು, ನನ್ನ ಶೋಕೇಸ್ ತುಂಬ ಬರೀ ಟೀ ಕುಡಿಯೋ ಗ್ಲಾಸ್ಗಳೇ ಇರೋದು ನೋಡಿ. ಇದು ಅಷ್ಟೇ, ಇದು ನಮ್ಮ ಮದುವೆಯಲ್ಲಿ ಗಿಫ್ಟ್ ಬಂದಿದ್ದು. ಇದು ನಾವು ಮೊನ್ನೆ ತಗೊಂಡಿದ್ದು, ಒಂದು ಡಜನ್ ತಗೊಂಬಂದಿದ್ದು. ಇದನ್ನೇ ಈ ಕಡೆ 6, ಈ ಕಡೆ 6 ಇಟ್ಟಿದ್ದು. ಅದರಲ್ಲಿ ಒಂದು ಸ್ವಲ್ಪ ಯೂಸ್ ಮಾಡೋಕ್ಕೆ ಅಂತ ತಕೊಂಡು ಈಗ ಉಳ್ದಿರೋವನ್ನ ಇಲ್ಲಿ ಇಟ್ಟಿದ್ದೀನಿ. 100 ರೂಪಾಯಿಗೆ 6 ಅಂತ ತಗೊಂಡವು ಅವು. ಅದು ಏನಂದರೆ ಹೋಟ್ಲಲ್ಲೆಲ್ಲ ಕೊಡ್ತಾರಲ್ಲ ಆ ಥರ ಇರುತ್ತೆ ಅಂತ ಅನ್ಕೊಂಡು ತಗೊಂಡ್ರೆ, ಆದರೆ ಇದು ಬಿಸಿ ಹಿಡ್ಕೊಂಡ್ರೆ ಕೈ ಸುಡುತ್ತೆ. ಹೋಟ್ಲಲ್ಲಿ ಇರೋದು ಕೈ ಸುಡಲ್ವಲ್ಲ, ಆ ಥರ ಆಗಲ್ಲ, ಇದು ಕೈ ಸುಡುತ್ತೆ. ಹಂಗಾಗಿ
ಹೋಟ್ಲಲ್ಲಿ ಯಾವುದು
ಗ್ಲಾಸಿಂದ ಇದು ಮೇಲ್ಗಡೆ ಇಟ್ಟಿದ್ದೀನಲ್ಲ
ಅದು ಬಾಟಮ್ ಥಿಕ್ನೆಸ್ ಜಾಸ್ತಿ ಇರಬೇಕು, ಅದು ನೋಡಿ ತಗೋಬೇಕು.
ಬಾಟಮ್, ಅದೇ ಜಾತ್ರೆಯಲ್ಲಿ ಸಿಕ್ತಲ್ಲ ಅಂದ್ಬಿಟ್ಟು ತಗೊಂಡಿದ್ದು.
ಜಾತ್ರೆ ಬರೀ ಜಾತ್ರೆ ಅಂತ.
ಅದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಶೋಗಿಟ್ಟಿದ್ದೀನಿ. ಇದು ಪುಟ್ಟಿದಾಟ ಸಾಮಾನುಗಳು, ಇದು ಉಳ್ದಿರೋದಿಷ್ಟು ಇಟ್ಟಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ. ಇದು ಈ ಜಾಗ ಖಾಲಿ ಇದೆಯಲ್ಲ ಅಂದ್ಬಿಟ್ಟು ಅದನ್ನು ತರಿಸಿದ್ದು. ಈಗ ಅದನ್ನು ಇಲ್ಲಿಗಿಡೋದು.
ಸೌಟು ಸ್ಪೂನ್ ಎಲ್ಲ ತರಿಸಿಟ್ಟು ಅದರಲ್ಲಿ.
ಇಲ್ಲ, ಇದೊಂಥರ ಶೋಕೇಸ್ ಹೋಗಿ ನಂದು ಕ್ರಾಕರಿ ಯೂನಿಟ್ ಆಗ್ಬಿಟ್ಟೈತೆ. ಕ್ರಾಕರೀಸ್ ಥರ ಬರೀ ಟೀ ಲೋಟದ ಯೂನಿಟ್. ನನಗೆ ಟೀ ಅಂದರೆ ಜಾಸ್ತಿ ಇಷ್ಟ, ಅದಕ್ಕೆ ಬರೀ ಟೀ ಲೋಟ ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಅಡುಗೆ ಮನೇಲೂ ಟೀ ಲೋಟಗಳೇ ಜಾಸ್ತಿ ಇರೋದು. ಎಲ್ಲಿ
ಟೀ ಲೋಟ ಕಾಫಿ ಲೋಟ ಬೇರೆ ಬೇರೆ ಇರುತ್ತಾ?
ಅಲ್ಲ, ಅದೇ ಕಾಫಿ ಲೋಟ ಆದರೂ ನಾನು ಕುಡಿಯೋ ಟೀನೇ ಅಲ್ವಾ. ಎಲ್ಲಮ್ಮ ಅದು?
ಅವನು ಎಳೆದು.
ಇದು ಪುಟ್ಟಿ ಯಾವುದೋ ಎಲ್ಲಿಗೋ ಓದಿದ್ವಿ, ಅದು ಎಕ್ಸಿಬಿಷನ್ ಥರ ಹೋದಾಗ ಅಲ್ಲಿ ಇದು ಹಠ ಮಾಡಿ ಕೊಡಿಸ್ಕೊಂಡ್ಲು ಇದು ಬೇಕು ಅಂತ. ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಅದಲ್ಲೇ ಕಾರಲ್ಲೇ ಬಿದ್ದು ಒದ್ದಾಡುತ್ತೆ ಅಷ್ಟೇ, ಕೊಡಿಸ್ಕೊಳ್ಳೋದು ಅಷ್ಟೇ. ಅದ್ರಲ್ಲಿ ಆಟ ಆಡಲ್ಲ ನೀವು, ಅದಕ್ಕೆ ಎತ್ಕೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಅವಳು ಕೇಳಲ್ಲ ಅದನ್ನು ಅಷ್ಟೇ, ತಗೊಳ್ಳೋರ್ಗೂ ಅಷ್ಟೇ ಆಟ, ಅದನ್ನು ತಗೊಳ್ಳಲ್ಲ, ಆಟ ಆಡಲ್ಲ. ಈ ಥರ ಆಟ ಸಾಮಾನುಗಳನ್ನ ಯಾವುದೂ ಎತ್ತಿಡಲ್ಲ. ಈ ಥರದ್ದು ಮರದ್ದಾದರೆ ಮಾತ್ರ, ಮರದ್ದು ನನಗೆ ಇಷ್ಟ ಆಗೋ ಥರದ್ದಿದ್ರೆ ಮಾತ್ರ ಇಡ್ತೀನಿ ಶೋಕೇಸಲ್ಲಿ. ನೋಡಿರಿ, ಇದು ಮರದ್ದು, ಹಂಗಾಗಿ ಇಲ್ಲಿ ಇಟ್ಟಿದ್ದೀನಿ. ಇದು ಅಷ್ಟೇ, ಈ ಅಡುಗೆ ಸೆಟ್ಗಳೇನಿದ್ದಾವೆ ಇದು ಮರದ್ದೇ, ಅದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ಇವಳ್ದು ಅಡುಗೆ ಸೆಟ್ಗಳು ಅದು ಎಷ್ಟು ಬಿಸಾಕಿದ್ದೀನೋ, ಪ್ಲಾಸ್ಟಿಕ್ದು ಸ್ಟೀಲ್ದು ಅಂತ ತಗೊಂಡು ತಗೊಂಡು ಅವೆಲ್ಲ ಬಿಸಾಕಿರೋದು. ಇದು ಮಾತ್ರ ನಾನು ಇಟ್ಕೊಂಡಿರೋದು. ಇದು ಅದೇ ಎಕ್ಸಿಬಿಷನ್ ಆ ಕಾರ್ ತೋರಿಸಿದ್ನಲ್ಲ ಅಲ್ಲಿ ತಗೊಂಡಿದ್ದು. ಇದನ್ನ ತಗೊಳಕ್ಕೆ ಅಂತ ನಿಂತ್ಕೊಂಡಾಗ ಅದನ್ನು ಕೇಳಿದ್ಲು ಅವಳು. ಇದು ಹರಿಗೆ ಮಂತ್ರಾಲಯದಲ್ಲಿ ಡ್ರೆಸ್ ಮಾಡಿದ್ದಾಗ ಅಲ್ಲಿ ತೆಗ್ಸಿದ್ ಫೋಟೋ. ಓ ಓ ಓ ಇಬ್ರು ಡಿಕ್ಕಿ ಹೊಡ್ಕತ್ತೀರ. ಅಲ್ಲೋಡು, ಆಕ್ಸಿಡೆಂಟ್ ಆದ್ರೆ ಖುಷಿ ಪಡ್ಬೇಕಾ ಹರಿ? ನೋಡ್ರಿ, ಅವನು ಇವಳಿಗಿನ ಫಾಸ್ಟಾಗಿ ಹೋಗ್ತಾನೆ.
ನೋಡಿದ್ರೆ ನಾ ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ತಿದ್ದೀನಲ್ಲಮ್ಮ ತಾಯಿ.
ಹ್ಞೂ
ಅಯ್ಯ ಅಯ್ಯ, ಡಿಕ್ಕಿ ಡಿಕ್ಕಿ ಡಿಕ್ಕಿ.
ಹೋಗೋ. ಹಲೋ ಹರಿ, ಹಿಂದೆ ಮುಂದೆ ಒಂಚೂರು ನೋಡ್ಬೇಕು. ಪುಟಿ ಇರೋ ಇರೋ ಇರೋ, ಮುಂದಕ್ಕೆ ಬಾರಿ ನೀನು ಸಿಗಕ್. ಏಯ್ ಮುಂದೆ ನೋಡ. ಓ ದೇವ್ರೇ, ಯಾಕೆ ಹರಿ? ಇಲ್ಲಿ ಪುಟ್ಟಿ ಅವ್ರ ಮ್ಯಾಮ್ ಜೊತೆ ಮಾತಾಡ್ತಾ ಇದ್ದಾಳೆ. ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.